ನಿರ್ಲಕ್ಷ್ಯ ತೋರಿದ ಸರ್ಕಾರಿ ವೈದ್ಯರಿಗೆ, ನಿರ್ಲಕ್ಷ್ಯತೆ ತೋರಿದ ಸರ್ಕಾರಿ ವೈದ್ಯರಿಗೆ, ವಿಕೃತ ಮೆರೆದ ಟ್ರಾಫಿಕ್ ಪೊಲೀಸರಿಗೆ, ವಿಕೃತ ಮೆರೆದ ಟ್ರಾಫಿಕ್ ಪೊಲೀಸರಿಗೆ. ಬಂಧುಗಳೇ, ನೀವೆಲ್ಲ ನೋಡಿರ್ತೀರಿ, ನಮ್ಮ ರಾಜ್ಯದಲ್ಲಿ ಒಬ್ಬ ಆಟೋ ಡ್ರೈವರ್ಗೆ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಆಟೋದವರೆಲ್ಲ ಸೇರ್ಕೊಳ್ತಾರೆ ಅಂತ ನಾವು ಕೇಳಿದೀವಿ. ಜೊತೆಗೆ ಇಲ್ಲಿನ ಎಂ ಎಲ್ ಎ ಅವ್ರಿಗೆ ಏನಾದ್ರು ನಾವು ಅಂತು ಅಂದ್ರೆ, ಏನಾದ್ರು ಆಗ್ತು ಅಂತಂದ್ರೆ ನಾವೆಲ್ಲ ಸೇರ್ಕೊಳ್ಳೋಂಥದ್ದನ್ನ ನೋಡಿದೀವಿ. ಆದ್ರೆ ಒಬ್ರು ಹೋರಾಟಗಾರರು ಇಲ್ಲಿ ನಮ್ಗಳ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಗಳಿಗಾಗಿ ಏನೋ ಒಂದಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲ ಕೊಡಬೇಕು ಅನ್ನೋಂಥದ್ದು ಜನಗಳಲ್ಲಿ ಇಲ್ಲ. ನೀವು ನೋಡ್ತಾ ಇದ್ದೀರಿ, ನೀವೆಲ್ಲ ಬಂದು ಇಲ್ಲಿ ಕೂತ್ಕೊಳ್ತು ಅಂತಂದ್ರೆ ಹೃತೀಕ್ಷಳ ಸಾವಿನ ಇಡೀ ರಾಜ್ಯಕ್ಕೆ ಒಂದು ಎಚ್ಚರಿಕೆ ಆಗುತ್ತೆ. ಈ ತರದಲ್ಲಿ ಯಾವ ಅಯೋಗ್ಯ ಮಾಡಿದನೋ ಮುಂದೊಂದ್ ದಿನ ಅವ್ರಿಗೆ ಆಗಬಾರ್ದು ಅಂತ. ಆದ್ರೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಿ? ಹೃತೀಕ್ಷಾ ಗೊರವನಹಳ್ಳಿಲಿ ಯಾರ್ದೋ ಒಬ್ರು ಮಗಳು, ನಮ್ಮ ಮಗಳಲ್ಲ, ನಮ್ಮ ಮಗಳು ಸೇಫ್ ಆಗಿದ್ದಾಳೆ ಮನೇಲಿ ಅಂತ ನಿಂತಿದ್ದೀರಿ. ಇದು ಸರಿನಾ? ಇದು ನ್ಯಾಯವಾ? ನಾವಿವತ್ತು ಯಾರನ್ನ ಹೊಣೆ ಮಾಡ್ತಾ ಇದೀವಿ? ಒಬ್ರು ವೈದ್ಯರನ್ನ, ಒಬ್ರು ಪೊಲೀಸರನ್ನ ನಾವು ಹೊಣೆಗಾರಿಕೆ ಮಾಡ್ತಾ ಇದ್ದೀರಿ. ಅದ್ರಲ್ಲಿ ನಮ್ದು ಪಾಲಿದೆ. ನೀವೆಲ್ಲ ಒಗ್ಗೂಡ್ಕೊಳ್ತು ಅಂತಂದ್ರೆ ಇದನ್ನೆಲ್ಲ ಯಾವನ್ ಮಾಡ್ತಾನೆ ನಾವು ಇವತ್ತು ರಾಜ್ಯದಲ್ಲೇ ಇರಲ್ಲ. ಅದನ್ನ ದಯವಿಟ್ಟು ತಾವೆಲ್ಲ ಗಮನದಲ್ಲಿ ಇಸ್ಕೊಳ್ಬೇಕು. ಆದ್ರೆ ಅದೇನೋ ವಿಷಾದನೀಯ, ನಾವಿದನ್ನ ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದಕ್ಕೂ ನಾವು ಒಂಥರ ನಾಚಿಕೆ ಪಟ್ಕೊಳ್ಬೇಕು. ಆ ತರದೆಲ್ಲ ಆಗ್ಬಿಟ್ಟಿದೆ. ಇಷ್ಟು ಹೇಳ್ತಾ ಇನ್ನ ಹೃತೀಕ್ಷಳ ವಿಚಾರವಾಗಿ ತೆಗೆದುಕೊಂಡ್ರೆ, ಪೊಲೀಸರು ಅದೇನೋ ಇವ್ರು ಹೇಳಿದ್ರು ಸರ್ ಅವಾಗ್ಲೇ ನಾಯಿ ಕಚ್ಚಿತು ಅಂತ. ಅದೇನೋ ಹೃತೀಕ್ಷಳ ಕಚ್ಚಿತ ಇಲ್ಲ ಪೊಲೀಸ್ನವರು ಕಚ್ಚಿತ ನಾಯಿ? ಆ ರೀತಿ ವಿಕೃತ ಮೆರೆದು ಹೋಗಿದ್ದಾರೆ. ಆದ್ರೆ ಬಿಡ್ಬೋದಿತ್ತಲ್ಲ, ಅವ್ರದ್ದೇನಿದೆ ಗಾಡಿ ನಂಬರ್ನ ತೆಗೆದುಕೊಂಡು ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ಬೋದಿತ್ತು. ಅದನ್ನ ಬಿಟ್ಟು ಗಾಡಿ ಎಳೆದಾಡುವಂತದ್ದು, ಲಾಟಿಲಿ ಹೊಡೆಯುವಂತದ್ದು, ಇದನ್ನೆಲ್ಲ ವಿಕೃತ ಮೆರೆದಿರುವಂತ ಪೊಲೀಸರು ನಿಜಕ್ಕೂ ನಮ್ಮ ರಾಜ್ಯಕ್ಕೆ ಅಯೋಗ್ಯರು, ನಾಲಾಯಕಗಳು, ಅಧಮರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ತಾಲೂಕು ಆಸ್ಪತ್ರೆಯಲ್ಲಿ ಸ್ಥಳೀಕರು ಬಂದಂತ ಸಂದರ್ಭದಲ್ಲಿ ಸರಿಯಾದ ಸೌಲಭ್ಯವನ್ನ ಮುನ್ನೆಚ್ಚರಿಕೆಯಾಗಿ ಎಲ್ಲಾ ರೀತಿಯಲ್ಲೂ ತೆಗೆದುಕೊಂಡಿರ್ಬೇಕು. ಇಲ್ಲಿಲ್ದೆ ಮತ್ತೆ ಇನ್ನೆಲ್ಲಿಗೆ ಹೋಗೋಣ ನಾವು? ಏನ್ ಮಾಡ್ತಾ ಇದ್ದಾರೆ ಇಲ್ಲಿನ ಸರ್ಕಾರಿ ಅಧಿಕಾರಿಗಳು? ಈ ರೀತಿಯಲ್ಲಿ ಬೇಜವಾಬ್ದಾರಿ ಇದೆ. ಮತ್ತೆ ಸರ್ಕಾರ ಏನು ಪರಿಹಾರ ಕೊಡಬೇಕು ಈ ಮಗುಗೆ ಅಂತ ಹೇಳ್ತಿದೆ. ಯಾರಪ್ಪನ ಮನೆದು ಹಣ ಅದು? ಸರ್ಕಾರದಿಂದ ಯಾರಪ್ಪನ ಮನೆದು ಹಣ? ಸರ್ಕಾರದಿಂದ ಬರುತ್ತೆ. ಇಲ್ಲಿ ಯಾರು ಹೊಣೆಗಾರಿಕೆ ಇದ್ದಾರೋ, ಇಲ್ಲಿ ಆಸ್ಪತ್ರೆಯವರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ದಯಮಾಡಿ ಅವ್ರನ್ನೂ ಹೊಣೆಗಾರಿಕೆ ಮಾಡ್ಬೇಕು. ನಮ್ಮ ಹಣ, ನಮ್ಮ ಸರ್ಕಾರದ ನಮ್ಮ ಹಣ, ನಾವೇ ಕೊಡ್ತಾ ಇರೋಂಥದ್ದು. ಇದ್ರಲ್ಲಿ ಪರಿಹಾರ ಬರುತ್ತೆ, ಅದು ನಮ್ದು ಬೇರೆ ಪ್ರಶ್ನೆ. ಆದ್ರೆ ಇಲ್ಲಿ ಅವ್ರದ್ದೇನು ಹೊಣೆಗಾರಿಕೆ ಏನಿದೆ, ದಯವಿಟ್ಟು ಅದನ್ನ ಇವರು ಸಹ ಇವ್ರ ಮೇಲೂ ಹೊಣೆಗಾರಿಕೆ ಆಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ದಯಮಾಡಿ ಇಷ್ಟ ಆಯ್ತಾ? ಪೊಲೀಸ್ನವ್ರಿಗೆ ನಾವು ಪದೇ ಪದೇ ಹೇಳ್ತಾ ಇದೀವಿ, ದಯಮಾಡಿ ಇದನ್ನ ಬಿಟ್ಬಿಡಿ, ತಗೊಳ್ಳಿ ನಂಬರ್ ತಗೊಂಡು ನಾನು ಆಗ್ಲೇ ಹೇಳ್ದಂಗೆ ನೋಟಿಸ್ ಕೊಟ್ಟು ಮಾಡ್ರಣ. ಯಾಕಣ್ಣ ಈ ಕೆಲಸಗಳು ಮಾಡ್ತೀರಾ ನೀವು? ಬಡವ್ರ ಮನೆ ಮಕ್ಳ ಮೇಲೆ ಈ ತರದಲ್ಲಿ ಆಡ್ತೀರಾ? ಯಾರೋ ಒಬ್ಬ ರಾಜಕಾರಣಿ ಹೋಗ್ತಾ ಇರ್ತಾನೆ ಅಂದ್ರೆ ಕ್ಯೂನಲ್ಲಿ ನಿಲ್ಸಿ ನೀವು ಬಿಟ್ಕೊಡ್ತೀರಣ್ಣ ಝೀರೋ ಟ್ರಾಫಿಕ್ ಮಾಡಿ. ಏನ್ ಮಾಡಿದಾರೆ ಅಮಾಯಕರು? ದಯವಿಟ್ಟು ಇದನ್ನೆಲ್ಲ ಗಂಭೀರವಾಗಿ ತೆಗೆದುಕೊಳ್ಬೇಕು. ಮತ್ತೆ ಎಸ್ ಪಿ ಅವರು ಆ ಕೂಡಲೇ ಧರಣಿ ಕೂತ್ಕೊಂಡ್ ಸಂದರ್ಭದಲ್ಲೇ ಅಮಾನತ್ ಮಾಡಿದ್ದಾರೆ ಅವ್ರ ಮೂರ್ ಜನನ. ಯಾವ ಆಧಾರದ ಮೇಲೆ ಮಾಡಿದ್ರು, ಏನ್ ತನಿಖೆ ಕ್ರಮ ವಹಿಸಿ ಅವ್ರನ್ನ ಅಮಾನತ್ ಮಾಡಿದ್ದಾರೆ?
ಅಲ್ಲೆಲ್ಲೋ ಹಿಡಿದಿದ್ದಾರಂತೆ ಯಮಹ ಶೋರೂಮ್ ಎದುರುಗಡೆ. ಅಲ್ಲಿ ಯಾವುದೇ ರೀತಿ ಒಂದು ಸಿ ಸಿ ಕ್ಯಾಮ್ರಾಗಳಿಲ್ಲ. ಇವ್ರಿಗೆ ಅನುಮತಿ ಕೊಟ್ಟವ್ರು ಯಾರು ಅಲ್ಲಿ ಹಿಡೀರಿ ಅಂತ? ಆ ಹಿಡಿತಿದ್ದಂತ ಫೈನ್ ಹಾಕ್ತಿದ್ದಂತದ್ದು ಏನ್ ಇವ್ರ ಜೋಬ್ಗೆ ಹೋಗ್ತಿತ್ತು, ಸರ್ಕಾರಕ್ಕೆ ಹೋಗ್ತಿತ್ತು? ಏಕಾಏಕಿ ಏಕಾಏಕಿ ಅಮಾನತು ಅಂತ ಅವ್ರು ಮಾಡಿದ್ದಾರೆ. ಅದನ್ನು ಸ್ವಲ್ಪ ತನಿಖೆಗೆ ಹಾಕ್ಬೇಕು ಅವ್ರನ್ನೆಲ್ಲರೂ. ಈ ತರದಲ್ಲಿ ಹೇಗೆ ಎಸ್ ಪಿ ಅವ್ರು ಹೇಳಿರೋದು ನಾವು ಖಂಡಿಸ್ತೀವಿ. ಈ ತರದಲ್ಲಿ ಏಕಾಏಕಿ ಅಮಾಯತ್ ಅಮಾನತು ಮಾಡೋದ್ರ ಹಿಂದೆಗಳ ಇನ್ನೇ ಇನ್ನೇ ಏನಿದೆ ಆ ಒಂದು ರಹಸ್ಯ ಅನ್ನೋದನ್ನು ಬಯಲಾಗ್ಬೇಕು ಅನ್ನೋದನ್ನ ನಾವು ಇನ್ನೇನು ಇಪ್ಪತ್ತೊಂಬತ್ತನೇ ತಾರೀಕು ಭೇಟಿ ಕೊಡಬೇಕು ಅನ್ನೋಂಥದ್ದನ್ನು ನಾವು ಆ, ಏರ್ಪಡಿಸ್ಕೊಂಡಿದ್ದೀವಿ. ನೋಡೋಣ ಮುಂದಾಳ್ತಾ. ದಯಮಾಡಿ ಇಲ್ಲಿ ಏನಿದೆ ಸರ್ಕಾರಿ ಆಸ್ಪತ್ರೆಯವರು ಟಿ ಎಸ್ ಅವ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ದಯಮಾಡಿ ಇನ್ನಾದ್ರೂ ಬದಲಾಗಿ ಈ ವ್ಯವಸ್ಥೆ ನಾವು ಮುಂಚಿತವಾಗ್ಲೂ ನಾವು ಕೇಳ್ತಾ ಬಂದಿದ್ದೀವಿ. ದಯಮಾಡಿ ಹೊರಗಡೆ ಕೊಡ್ಬೇಡಿ ಕಣ್ರಣ, ನಮ್ದೇ ಹಣ ನಿಮ್ಗೆ ಕೊಡ್ತಾ ಇದೀವಿ, ಜನಗಳಿಗೆ ಬೇಕಾ ಸೌಲಭ್ಯ ಕೊಡೋಣ ಅಂದ್ಬಿಟ್ಟು ಚೀಟಿ ಬರೆದು ಮೆಡಿಕಲ್ಗಳು ಕಳಿಸ್ಕೊಡ್ತೀರಾ. ಇದು ಒಂಥರ ಮೆಡಿಕಲ್ ಮಾಫಿಯಾ. ಸರ್ಕಾರಿ ಅನ್ನೋದು ಅದೊಂದು ದಂಧೆ ಆಗ್ಬಿಟ್ಟಿದೆ ಇತ್ತೀಚೆಗೆ. ದಯಮಾಡಿ ಇದನ್ನೆಲ್ಲ ಬದಲಾಯಿಸ್ಕೊಳ್ಳಿ ಅಂತ ಕೇಳ್ತಾ, ಇನ್ನ ಆ ಹೆಣ್ಮಗುಗೆ ಎಷ್ಟೇ ಕೋಟಿ ಕೊಟ್ರು ಆ ಹೆಣ್ಮಗುನ ನಾವು ತರೋದಕ್ಕಾಗಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಈ ಒಂದು ಹೆಣ್ಮಗುನ ಮುಂದಿಟ್ಟು ನಾವು ಇಡೀ ರಾಜ್ಯಕ್ಕೆ ಈ ತರದಲ್ಲಿ ಈ ಹೆಣ್ಮಗುಗಾಗದಂಗೆ ಬೇರೆ ಯಾರಿಗೂ ಆಗ್ಬಾರ್ದು ಅನ್ನೋದನ್ನ ಒಂದು ಮುನ್ನೆಚ್ಚರಿಕೆ ತರುವಂತ ಕೆಲಸಗಳನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.